2004ರಲ್ಲಿ ಜಿಲ್ಲಾ ಅತ್ಯುತ್ತಮ ಸಾವಯವ ಕೃಷಿ ಪ್ರಶಸ್ತಿಯನ್ನು ಕೊಡ್ತಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇರುವಂತಹ ಎಲ್ಲ ಸಸ್ಯಗಳು ಸುಮಾರು 80ರಷ್ಟು ಸಸ್ಯಗಳು ನಾನೇನೆ ಕೊಡ್ತೇನೆ. ಅದು ಕ್ಯಾನ್ಸರ್ ಅಂತ ತೀರ್ಮಾನ ಮಾಡ್ತಾರೆ.
ಈ ವಿಡಿಯೋದಲ್ಲಿ ಖ್ಯಾತ ಕೃಷಿ ತಜ್ಞರು ಹಾಗೂ teja nurseryಯ ಮಾಲೀಕರು ಆದ ಶ್ರೀಯುತ shivanapura ramesh ಅವರು ತಾವು ನೀಡ್ತಾ ಇರುವ ತರಬೇತಿಗಳ ಬಗ್ಗೆ, teja nursery ಶುರು ಮಾಡಿದ್ರ ಬಗ್ಗೆ, ಹಾಗೆ ಅವ್ರಿಗಿರುವ ಆರೋಗ್ಯ ಸಮಸ್ಯೆಯ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ. ಬನ್ನಿ ಕೇಳೋಣ.
ನಾವು ಈ ಸಹಜ ಸಮೃದ್ಧ ಅನ್ನೋದನ್ನ 1998-9ರಲ್ಲಿ ಸಹಜ ಸಮೃದ್ಧ ಸಾವಯವ ಕೃಷಿಕರ ಬಳಗವನ್ನು ಹುಟ್ಟಾಕ್ಕೊಳ್ತೇವೆ. ಅದರ ಜೊತೆ ಜೊತೆಗೆ ನಾನು ಸಾವಯವ ಕೃಷಿಯನ್ನು ಮಾಡೋದಲ್ಲದೆ ಆಗ್ಲಿಂದನೇ ಸುಮಾರು 98ನೇ ಇಸ್ವಿಯಿಂದ ಸಾವಯವ ಕೃಷಿಯಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಎಲ್ಲ ಇಲ್ಲಿ ಪ್ರಾತ್ಯಕ್ಷಿಕೆಗಳನ್ನು ಯಾವ ಯಾವ ಬೆಳೆಗೆ ಏನೇನು ಮಾಡಬೇಕಾಗತ್ತೆ, ಯಾವ ಯಾವ ಗೊಬ್ಬರವನ್ನು ಕೊಟ್ಕೋಬಹುದಾಗತ್ತೆ, ಆ ಗೊಬ್ಬರಗಳ ಜೊತೆಗೆ ನಾವು ಆಗಿನ ಕಾಲಕ್ಕೆ ರಸಸಾರನ ಹೇಗೆ ಮಾಡಿಕೊಳ್ಳೋದು ಮತ್ತು ಪಂಚಗವ್ಯನ ಹೇಗೆ ಮಾಡಿಕೊಳ್ಳೋದು, ಇವುಗಳನ್ನೆಲ್ಲನೂ ಜನಗಳಿಗೆ ವಿವರಿಸ್ತಾ ಸುಮಾರು ವರ್ಷದಲ್ಲಿ ಒಂದು 40ರಿಂದ 50 ತರಬೇತಿ ಶಿಬಿರಗಳನ್ನ ಇದೇ ತೋಟದಲ್ಲಿ ಅಳವಡಿಸ್ತಾ ಸಾವಯವ ಕೃಷಿಯನ್ನು ಯಶಸ್ವಿಯಾಗಿ ಇಲ್ಲಿ ನಿರ್ವಹಿಸ್ತೇವೆ. ನಾವು ಏಲಕ್ಕಿ ಬಾಳೆಯನ್ನು ಬೆಳೆದು ಆಗ ಸಂಪೂರ್ಣ ಸಾವಯವದಲ್ಲಿ ಸರಾಸರಿ 22ರಿಂದ 23 kgಯನ್ನು ತಗೊಳ್ತೇವೆ ಬಾಳೆಗೊನೆಗಳು. ಪಚ್ಚಬಾಳೆ ಅಂತ ಹೇಳಿದ್ರೆ G9 ಆಗ್ತಾನೆ ಹೊಸದಾಗಿ ಬಂದಿದ್ದಾಗ ಇದನ್ನು ನಾವು ಇಲ್ಲಿ ಸಾವಯವದಲ್ಲಿ 52ರಿಂದ 55 kg ಸರಾಸರಿಯನ್ನು ಪಡಿತೇವೆ. ಇದು ಕೂಡ ಒಂದು ದಾಖಲೆಯಾಗಿ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಕೂಡ ಇದು ದಾಖಲೆ ಆಗ್ತಾ ಹೋಗುತ್ತೆ. ಸಾವಯವ ಕೃಷಿಗಾಗಿ ಸಣ್ಣ ತೋಟದಲ್ಲಿ ಏನೆಲ್ಲ ಬೆಳೆ ವೈವಿಧ್ಯವನ್ನು ಮಾಡಿದ್ರಿಂದ 2003ನೇ ಇಸ್ವಿಯಲ್ಲಿ ನನಗೆ MH Marigowda ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾರೆ. ಇದು ನನ್ನ ಜೀವನದಲ್ಲಿ ಒಂದು ಜವಾಬ್ದಾರಿಯನ್ನು ಹೆಚ್ಚಿಸಿದಂತಹ ಒಂದು ಪರ್ವ ಅಂತ ಹೇಳ್ಬೋದು. ಆಗ್ಲಿಂದ ಹೆಚ್ಚಾಗಿ ರೈತರಿಗೆ ತರಬೇತಿಗಳನ್ನ ಕೊಡುವಂಥದ್ದು, ಮತ್ತು ಸಾವಯವ ಕೃಷಿಯ ಮಹತ್ತನ್ನು ತಿಳಿಸಿ ಹೇಳುವಂಥದ್ದು. ಸಾವಯವ ಕೃಷಿಗೆ ಬರಬೇಕಾಗಿದ್ರೆ ಸಾವಯವ ವಸ್ತುಗಳನ್ನು ಭೂಮಿಗೆ ಸೇರಿಸಿ ಮತ್ತು ಬೇವಿನ ಹಿಂಡಿಯನ್ನು ಸ್ವಲ್ಪ ಅತಿ ಹೆಚ್ಚಾಗಿ ನೆಲಕ್ಕೆ ಸೇರಿಸಿ, ನಾವು ಜನವರಿ ಮೊದಲನೇ ವಾರದಲ್ಲಿ ಭೂಮಿಯನ್ನು ಆಳವಾಗಿ ಉಳುಮೆ ಮಾಡಿದಾಗ ಅದು ಪೂರ್ತ ವಾತಾವರಣಕ್ಕೆ ಅನಾವರಣಗೊಂಡು ಈ ರಾಸಾಯನಿಕ ಉಳಿಕೆಗಳೆಲ್ಲನೂ ಆಚೆ ಹೋಗಲಿಕ್ಕೆ ಅದು ಬಹಳ ಅನುಕೂಲ ಆಗುತ್ತೆ. ಅದೇ ಹಾಗೆಯೇ ನಾವು ಅದನ್ನ ಒಂದು 2-3 ತಿಂಗಳು ಬಿಸಿಲು ಮತ್ತು ಗಾಳಿಗೆ ಒಣಗಿಸಿ ನೆಲವನ್ನು, ಆನಂತರ ಮತ್ತೆ 2-3 ಸಾರಿ ನಾವು ಹಸಿರೆಲೆ ಗೊಬ್ಬರಗಳನ್ನ ಹಿಂದೆಂದನೇ ಒಂದು 45-50 ದಿನಕ್ಕೆ ಒಂದು ಸಾರಿ ಹಸಿರೆಲೆ ಗೊಬ್ಬರಗಳನ್ನ ಎರಚೋದು, ಅದನ್ನ ಮತ್ತೆ ಅದನ್ನೆಲ್ಲ ಕತ್ತರಿಸಿ ಒಳಗಡೆ ಭೂಮಿ ಒಳಗೆ ಸೇರಿಸೋದು, ಆ ಸೇರಿಸೋ ಟೈಮಲ್ಲೇ ಮತ್ತೆ ಬೇರೆ ಬೀಜನ ಕೊಡೋದು, ಮತ್ತೆ ಇದು ಮಾಡೋದು. ಹೀಗೆ ನಾವು ಮಾರ್ಚ್ ಕಡೆಯಲ್ಲಿ ಶುರು ಮಾಡಿ ಮಾರ್ಚು, ಏಪ್ರಿಲ್, ಮೇ 3 ತಿಂಗಳಲ್ಲಿ 3 ಸಾರಿ ನಾವು ಹಸಿರೆಲೆ ಗೊಬ್ಬರಗಳನ್ನ ಬೆಳೆಸಿ ಭೂಮಿಗೆ ಸೇರಿಸಿದಾಗ 90% ರಾಸಾಯನಿಕ ವಸ್ತುಗಳು ನಮ್ಮ ಭೂಮಿಯಲ್ಲಿ ಏನು ಶೇಖರಣೆಗೊಂಡಿರುತ್ತೆ, ಇವೆಲ್ಲ ರಾಸಾಯನಿಕ ಮುಕ್ತ ಆಗುತ್ತೆ. ಅದಕ್ಕಿಂತ ಬಹಳ ಮುಖ್ಯವಾದ ವಿಷಯ, ನಮ್ಮ ಭೂಮಿ ಅತ್ಯುತ್ಕೃಷ್ಟವಾಗಿ ಸಾವಯವ ವಸ್ತುಗಳಿಂದ ತುಂಬಿ ಅಲ್ಲಿ ಬೆಳೆ ಬೆಳೀಲಿಕ್ಕೆ ಶುರುವಾಗಿರುತ್ತೆ. ಇಡೀ ರಾಜ್ಯಾದ್ಯಂತ, ಬಹಳ ಮುಖ್ಯವಾಗಿ ಉತ್ತರ ಕರ್ನಾಟಕದ ಎಲ್ಲ ತುಂಬ ಸುಮಾರು ಒಂದು 25-30 ಬ್ಯಾಚ್ಗಳು ಅದರ ತರಬೇತಿಯನ್ನು ಇಲ್ಲಿ ಪಡೆದುಕೊಳ್ತಾರೆ. ರೈತರಿಗೆ ತರಬೇತಿಗಳನ್ನ ಕೊಡ್ತಾ ನಾನು ಕೂಡ ಇಲ್ಲಿ ಒಂದು ಸ್ವಾವಲಂಬನೆ ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಆಗ ಈ ರೀತಿಯಾಗಿ ನನ್ನ ಸಾವಯವ ಒಂದು ಕೃಷಿ ಬೆಳೆದು ಬಂದ ದಾರಿ ಅಂತ ಇದನ್ನು ನಾವು ಹೇಳ್ಬೋದು. ನನ್ನ ತರಬೇತಿ ಶಿಬಿರಗಳ ಜೊತೆ ಜೊತೆಗೆ ನನ್ನ ವ್ಯವಸಾಯ ಅಂದರೆ ವಾರದಲ್ಲಿ ಒಂದು ದಿನ ಅಥವಾ 2 ದಿನ ತರಬೇತಿಗಳನ್ನ ಕೊಡೋದು, ಇನ್ನು 5-6 ದಿನ ನನ್ನ ವ್ಯವಸಾಯವನ್ನು ಮುಂದುವರಿಸೋದು, ಅದ್ರ ಜೊತೆಗೆ ನನ್ನ ಪಶುಸಂಗೋಪನೆ, ಇದನ್ನೆಲ್ಲ ಮಾಡಿಕೊಂಡು ಬರ್ತಾ ಇರುವಾಗ 2004ರಲ್ಲಿ ಜಿಲ್ಲಾ ಅತ್ಯುತ್ತಮ ಸಾವಯವ ಕೃಷಿ ಪ್ರಶಸ್ತಿಯನ್ನು ಕೊಡ್ತಾರೆ. ಇದಾದ ನಂತರ ಒಂದು ಸ್ವಲ್ಪ ದುರಂತಮಯವಾದಂತಹ ಅಧ್ಯಾಯ ಒಂದು ಶುರುವಾಗುತ್ತೆ. ಅದೇನಂತ ಹೇಳಿದ್ರೆ, ಇಲ್ಲಿ ಎಲ್ಲ ಜಮೀನುಗಳ ಒಂದು ಅಕ್ವಿಸೇಷನ್ ಶುರುವಾಗುತ್ತೆ ದೇವನಹಳ್ಳಿ ಸುತ್ತಮುತ್ತ. ಆಗ ನನಗೆ ನಮ್ಮ ತೋಟಗಾರಿಕಾ ಇಲಾಖೆಯ ನಿರ್ದೇಶಕರು, ಉಪನಿರ್ದೇಶಕರು ಮತ್ತು ಅಪರ ನಿರ್ದೇಶಕರು ಇವರೆಲ್ಲ ಸೇರಿ ಬಹುಶಃ ಇದೇನಾನು ಇಲ್ಲಿ ಅಕ್ವಿಸೇಷನ್ ಆಗಿ ಇದು ಈ ತೋಟ ಹೋಯ್ತು ಅಂತೇಳಿದ್ರೆ ಒಂದು ಪರಂಪರೆಯ ಕಳಚಿ ಬಿದ್ದೋಗಾಗತ್ತೆ, ನೀವು ಏನಾದರೂ ಮಾಡಲೇಬೇಕು ಇದನ್ನು, ಈ ಥರ ಮಾಡಿ ಒಂದು ನರ್ಸರಿಯನ್ನು ಮಾಡಿ, ನಿಮಗೆ ಒಂದು ಶಕ್ತಿ ಇದೆ, ನೀವು ದಯವಿಟ್ಟು ಒಂದು ನರ್ಸರಿಯನ್ನು ಮಾಡಬೇಕು ಅಂತ ಅವರೆಲ್ಲ ಬೇಡಿಕೆಯನ್ನು ಕೊಡ್ತಾರೆ. ಆದ್ರೂ ನನಗೆ ಒಂದು ಥರ ನನ್ನ ಒಂದು ಮೂಲ ವೃತ್ತಿಯನ್ನು ಬಿಟ್ಟು ಈ ವೃತ್ತಿಗೆ ಬರೋದ್ರ ಕಡೆ ಸ್ವಲ್ಪ ಗಲಿಬಿಲಿ ಇರುತ್ತೆ. ಆದ್ರೇನು ಒಂದು ಜೀವನದ ಅಳಿವು ಉಳಿವಿನ ಪ್ರಶ್ನೆ ಆಗಿದ್ದರಿಂದ ನನಗೆ ಈ ನರ್ಸರಿಯಲ್ಲಿ ಕೂಡ ಸ್ವಲ್ಪ ಅನುಭವ ಇತ್ತು. ಜೊತೆಗೆ ನಾನು ಇಡೀ ತೋಟದಲ್ಲಿ ಅಲ್ಲಲ್ಲಲ್ಲಿ ಎಲ್ಲ ಜಾತಿಯ ಹಣ್ಣಿನ ಗಿಡಗಳನ್ನ ಆಗಾಗಲೇ ಬೆಳೆಸಿದ್ರಿಂದ ಇವೆಲ್ಲನೂ ತಾಯಿ ಗಿಡಗಳಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನನ್ನಲ್ಲಿ ಕೂಡ ಬೇರೂರಿ ಒಂದು ಆ ಒಂದು ನಿಟ್ಟಿನಲ್ಲಿ ಒಂದು ಚೂರು ಆತ್ಮವಿಶ್ವಾಸ ಬರುತ್ತೆ. ಆಗ ಆ ಹಿಂದೆ ನಾನು ಆಗಾಗಲೇ ಔಷಧಿ ಗಿಡಗಳು ಮತ್ತು ದೇವನಹಳ್ಳಿ ಚೊಕೊತ್ತ ಇಂಥ ಗಿಡಗಳನ್ನ ಮಾಡಿ ಉಚಿತವಾಗಿ ನಾನು ಅದುವರೆಗೂ ಕೊಡ್ತಾ ಬಂದಿದ್ದೆ. ಆಗ ಇಲ್ಲ, ನಾನು ಇದ್ರ ಜೊತೆಗೆ ಇವನ್ನು ಮಾಡಿ ನಿಭಾಯಿಸಬಹುದು ಅಂತ ಹೇಳಿ ನಾನು ಆಗ ಮಾನಸಿಕ ಸಿದ್ಧತೆಯನ್ನು ಮಾಡಿಕೊಂಡು 2006ನೇ ಇಸ್ವಿಯಲ್ಲಿ ನಾನು ಈ ನರ್ಸರಿಯನ್ನು ಶುರು ಮಾಡ್ತೇನೆ. ಆ ನರ್ಸರಿಯನ್ನು ಶುರು ಮಾಡಿದಾಗಲೂ ಕೂಡ ಒಂದು ಹಠವನ್ನು ನಾನು ತೊಡ್ತೇನೆ. ಏನೇ ಆದ್ರೂ ನರ್ಸರಿಯನ್ನು ಕೂಡ ಸಾವಯವದಲ್ಲೇ ಮಾಡ್ತೀನಿ ಅನ್ನೋ ಒಂದು ಹಠವನ್ನು ತೊಟ್ಟಾಗ ಇದು ಒಂದು ಬಹಳ ದೊಡ್ಡ ಸವಾಲಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ತಯಾರು ಮಾಡೋ ಗಿಡಗಳಲ್ಲದೆ ಬೇರೆ ಕಡೆಯಿಂದ ಬರೋ ಗಿಡಗಳನ್ನ ನಾವು ಹೇಗೆ ಮಾಡ್ಬೋದು ಅನ್ನುವಂಥದ್ದು ಒಂದು ಸವಾಲು. ಯಾಕೆ ಅಂತ ಹೇಳಿದ್ರೆ, ಬೇರೆ ಕಡೆ 100% ರಾಸಾಯನಿಕದಲ್ಲೇ ಸಸ್ಯಗಳನ್ನ ಬೆಳೆಯೋದನ್ನು ಆಗಾಗಲೇ ಶುರು ಮಾಡಿಬಿಟ್ಟಿರ್ತಾರೆ. ಆಗ ನಾನು ಇದನ್ನ ತಜ್ಞರೊಂದಿಗೆ ಚರ್ಚಿಸಿ, ನಮ್ಮ ಹಿತ್ತಲಮನೆಯವರು ಅದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ನಮ್ಮ ರಾಮಕೃಷ್ಣಪ್ಪನವರಂತೂ ಆಗ ಸುಮಾರು ಸಲಹೆಗಳನ್ನ ಕೊಡ್ತಾರೆ. ನೀವು ಎರಡು ಇದು ಮಾಡಿ, ನಿಮ್ಮ ಜಮೀನು ಉತ್ತರಕ್ಕೆ ಇಳಿಜಾರಿರೋದ್ರಿಂದ ಉತ್ತರದ ದಿಕ್ಕಿನಲ್ಲಿ ನೀವು ಆ ರಾಸಾಯನಿಕ ಗಿಡಗಳನ್ನ ಇಟ್ಕೊಂಡು ಅಲ್ಲಿ 2 ತಿಂಗಳು 3 ತಿಂಗಳುಗಳ ಕಡ ನೀವು ಹೇಗೂ ಅದೆಲ್ಲ ಪಾಟ್ನಲ್ಲಿರೋದು ಅಥವಾ ಕವರ್ಗಳಲ್ಲಿರೋದ್ರಿಂದ ನೀವು ನೀರು ಕೊಡ್ತಾ ಹೋದರೆ ಅದು 2-3 ತಿಂಗಳಲ್ಲಿ ಖಂಡಿತವಾಗ್ಲೂ ಅದು ರಾಸಾಯನಿಕ ಮುಕ್ತ ಆಗುತ್ತೆ ಅನ್ನುವಂಥ ಒಂದು ಉಪಾಯವನ್ನು ಸೂಚಿಸ್ತಾರೆ. ಆಗ ನಾನು ನನ್ನದೇ ಆದಂಥ ಕೆಲವಾರು ವಿಧಾನಗಳನ್ನ ಬಳಸಿ ನಾವು ಬೇರೆ ಕಡೆಯಿಂದ ಬಂದಂಥ ಸಸ್ಯಗಳನ್ನು ಕೂಡ ರಾಸಾಯನಿಕ ಮುಕ್ತಗೊಳಿಸಿ ಇಲ್ಲಿ ರೈತರಿಗೆ ಕೊಡೋದಕ್ಕೆ ಶುರು ಮಾಡ್ತೀನಿ. ಈ ಹಂತದಲ್ಲಿ ನಮ್ಮ ದೇವನಹಳ್ಳಿಯಲ್ಲಿ ಏರ್ಪೋರ್ಟ್ ಆಗಲಿಕ್ಕೆ ಶುರುವಾಗುತ್ತೆ. ಅವರು ನನಗೆ ಬೇಡಿಕೆಯನ್ನು ಸಲ್ಲಿಸ್ತಾರೆ, ನೀವು ಏನಾದರೂ ಇಲ್ಲಿ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ. ಆಗ ನಾನು ಒಪ್ಪಿಗೆಯನ್ನು ಕೊಡ್ತೀನಿ. ಇವತ್ತು ಏನು ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇರುವಂತಹ ಎಲ್ಲ ಸಸ್ಯಗಳು ಸುಮಾರು 80% ಸಸ್ಯಗಳು ನಾನೇನೆ ಕೊಡ್ತೇನೆ. ಇದು ಸತತವಾಗಿ 2006ರಿಂದ ಹಿಡಿದು 2012ನೇ ಇಸ್ವಿವರೆಗೂ ಸತತವಾಗಿ ಪ್ರತಿದಿನವೂ ಅವರಿಗೆ ಸಸ್ಯಗಳನ್ನ ಸರಬರಾಜು ಮಾಡಿ ನನ್ನ ಆರ್ಥಿಕ ದೃಢತೆಯನ್ನು ಒಂದು ದೃಢಗೊಳ್ಳುವಲ್ಲಿ ಇದು ಕೂಡ ನನಗೆ ಸಹಾಯ ಆಗುತ್ತೆ. ಈ 2012 ಅದು ಅಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಗಿದಾಗ ನಾನು ಹಣ್ಣಿನ ಗಿಡಗಳನ್ನೇ ಆಗಲೂ ಕೂಡ ಮಾಡ್ತಾಯಿದ್ರೂ ಈ ಅಲಂಕಾರಿಕ ಸಸ್ಯಗಳು ರಾಜ್ಯದಲ್ಲಿ ಸುಮಾರು ಜನ ಮಾಡ್ತಾ ಇದ್ದಾರೆ. ಆದರೆ ನನ್ನ ರೈತರಿಗಾಗಿ ಹಣ್ಣಿನ ಗಿಡಗಳು ಸಪೋಟ, ಸೀಬೆ, ಮಾವು, ನೇರಳೆ ಇವುಗಳು ಮಾತ್ರ ಸಸಿಗಳು ಸಿಗ್ತಾ ಇರುತ್ತೆ. ಬೇರೆ ಯಾವುದಾದ್ರೂ ಹಣ್ಣು ಬೇಕಾಗಿದ್ದಾಗ ಅಪರೂಪವಾದ ಸಸ್ಯಗಳು ನಮ್ಮ ರೈತರಿಗಾಗಲಿ ನಮ್ಮ ರಾಜ್ಯದ ಜನತೆಗಾಗಲಿ ಸಿಗ್ತಾನೆ ಇರೋದಿಲ್ಲ. ಎಷ್ಟೋ ಜನ ಒಂದು ಹಣ್ಣಿನ ಗಿಡ ಹಾಕಬೇಕು ಅಂತ ಸಾಧ್ಯ ಆಗದೆ ಕೊನೆ ಉಸಿರು ಎಳೆದಿದ್ದನ್ನು ನಾನು ನೋಡ್ತಾ ಇದ್ದಾಗ ನನಗೆ ಆಗ ಮನಸ್ಸಿನಲ್ಲಿ ಅನಿಸುತ್ತೆ, ಇಡೀ ರಾಜ್ಯಕ್ಕೆ ನಾವು ಏನಾದರೂ ಒಂದು ಕೊಡುಗೆ ಕೊಡಬೇಕಾಗಿದ್ರೆ ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಇಲ್ಲಿ ಒಂದೇ ಕಡೆ ಸಿಗೋ ರೀತಿ ಹಾಕಬೇಕು ಅಂತ. ಆಗ ಎಲ್ಲ ಪ್ರಯತ್ನಗಳನ್ನ ಕೂಡಿ ನಾವು ಒಟ್ಟುಗೂಡಿಸಿಕೊಂಡು ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಇಲ್ಲಿ ಒಂದೇ ಕಡೆ ಒಂದೇ ವೇದಿಕೆಯಲ್ಲಿ ಸಿಗುವಂಥ ಒಂದು ವ್ಯವಸ್ಥೆಯನ್ನು ರೂಪಿಸಿಕೊಂಡು ಇವತ್ತಿನ ಮಟ್ಟಿಗೆ ಸುಮಾರು 280 ರಷ್ಟು ಜಾತಿಯ ಹಣ್ಣಿನ ಗಿಡಗಳು ಇಲ್ಲಿ ಒಂದೇ ಕಡೆ ಸಿಗುವಂತಾಗಿ ಇದು ನೂರಾರಲ್ಲ ಸಹಸ್ರಾರು ಜನ ರೈತರಿಗೆ ಇಲ್ಲಿನ ಒಂದು ಸಸ್ಯಗಳನ್ನ ತಗೊಳ್ಳೋದಲ್ಲದೆ ಅವರಿಗೆ ಸಂಪೂರ್ಣವಾಗಿ ಅವುಗಳನ್ನ ಸಾವಯವದಲ್ಲಿ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಪ್ರತಿದಿನವೂ, ಅಂದರೆ ಬೆಳಗ್ಗೆ 8 ಗಂಟೆಯಿಂದ 11:30ವರೆಗೂ ಪ್ರತಿದಿನ ಭಾನುವಾರ ಹೊರತುಪಡಿಸಿ ಅವರಿಗೆ 8ರಿಂದ 11:30ಗೆ ತರಬೇತಿಯನ್ನು ಕೊಟ್ಟು ಆನಂತರ ಅವರಿಗೆ ಸಸ್ಯಗಳನ್ನ ಕೊಟ್ಟು ಅವರು ಯಾವುದೇ ಕಾರಣಕ್ಕೂ ಅವನ ನಾಶ ಆಗದೋ ರೀತಿ ಅವರಿಗೆ ತರಬೇತಿಯನ್ನು ಗೊಳಿಸಿ ಸಸ್ಯಗಳನ್ನ ಕೊಟ್ಟು, ಮತ್ತು ಯಾವ ಥರ ಗೊಬ್ಬರಗಳು, ನೀರು, ಅದಕ್ಕೆ ಯಾವ ದಿಕ್ಕಿಗೆ ಯಾವ ಸಸ್ಯ ಇರಬೇಕು, ಎತ್ತರವಾದ ಸಸ್ಯಗಳು ಅವರ ಜಮೀನಿನಲ್ಲಿ ಯಾವ ದಿಕ್ಕಿಗಿರಬೇಕು, ಮತ್ತು ಅವರ ಸಾವಯವ ಒಂದು ಕೈತೋಟ ಹೇಗಿರಬೇಕು, ಆಮೇಲೆ ಮೈನರ್ ಫ್ರೂಟ್ಸ್ ಆದಂಥ ಚೆರ್ರಿ ಇರ್ಬೋದು, ಲಿಚ್ಚಿ ಇರ್ಬೋದು, ಅಂಜೂರುಗಳಿರ್ಬೋದು, ಇವುಗಳನ್ನೆಲ್ಲ ಯಾವ ರೀತಿ ಹಾಕ್ಕೋಬೇಕು ಅನ್ನೋದ್ರ ಕಡೆಯೂ ಅವರಿಗೆ ಒಂದು ತರಬೇತಿಯನ್ನು ಕೊಡಿಸಿ ಸಸ್ಯಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ವಿ. ಅದೇ ರೀತಿ ಸುಮಾರು ಇದರ ಪ್ರಯೋಜನವನ್ನು ಸಹಸ್ರಾರು ಜನಗಳು ಪಡ್ಕೊಂಡು ಇವತ್ತು ಅವರದೇ ಆದಂಥ ತೋಟಗಳನ್ನ ಕಟ್ಕೊಳ್ತಾ ಇದ್ದಾರೆ, ಇನ್ನು ಮುಂದೆನೂ ಕಟ್ಕೊಳ್ತಾರೆ ಅನ್ನೋ ನಂಬಿಕೆ ನನ್ನಲ್ಲಿ ಬಲವಾಗಿದೆ. ಇದು ನನ್ನ ನರ್ಸರಿ ಒಂದು ನಡೆದು ಬಂದಂತಹ ಒಂದು ಹಾದಿ. ನನಗೆ ಒಂದು 2008ನೇ ಇಸ್ವಿಯಿಂದನೇ ಅಥವಾ 2005ಕ್ಕೆ ಶುರುವಾಗುತ್ತೆ ಅದು. ಸ್ವಲ್ಪ ನುಂಗ್ಲಿಕ್ಕೆ ಏನೋ ಕಷ್ಟ ಆದಂಗೆ ಆಗ್ತಿರುತ್ತೆ. ಆದರೆ ನಾನು ಈ ಕೆಲಸಗಳ ಮಧ್ಯೆ ಅದಕ್ಕೆ ಗಮನವನ್ನೇ ಕೊಡ್ದಿರ ಹೋಗ್ತಾನೆ. ಅದು 2010ನೇ ಇಸ್ವಿ ಅಷ್ಟೊತ್ತಿಗೆ, 10ನೇ ಇಸ್ವಿ ಶುರುವಿನಲ್ಲಿ ನುಂಗ್ಲಿಕ್ಕೆ ತುಂಬ ಕಷ್ಟ ಆದಾಗ ನಾನು ಆಗ ಅದನ್ನು ಎಲ್ಲ ಕಡೆ ತೋರಿಸಿದಾಗ ಅದು ಕ್ಯಾನ್ಸರ್ ಅಂತ ತೀರ್ಮಾನ ಮಾಡ್ತಾರೆ. ಅದು ಜಿ ಜಂಕ್ಷನ್ ಅನ್ನನಾಳದ ಕ್ಯಾನ್ಸರ್ ಆಗಿರುತ್ತೆ. ಬಹುಶಃ ಆ ಕ್ಯಾನ್ಸರ್ ಬಂದವರು ಉಳಿಯೋದು 100ಕ್ಕೆ 99ರಷ್ಟು ಕಷ್ಟ ಅಂತಲೇ ತೀರ್ಮಾನ ಆಗಿರುತ್ತೆ. ಆಗ ಎಲ್ಲನೂ ಎಲ್ಲ ಡಾಕ್ಟ್ರುಗಳು ಅಂತ ಹೇಳಿದ್ರೆ ಭಾಳ ಪ್ರಮುಖ ರೂವಾರಿ ಡಾಕ್ಟರ್ ಶೇಖರ್ ಪಾಟೀಲ್ ಅಂತ ನಮ್ಮ HCG ಆಸ್ಪತ್ರೆಯಲ್ಲಿದ್ದಾರೆ, ಮತ್ತು ಶಂಕರ ಆಸ್ಪತ್ರೆಯಲ್ಲಿ ಕೂಡ ಇರ್ತಾರೆ. ಅವರ ನೇತೃತ್ವದಲ್ಲಿ ನನಗೆ ಆಗ ಒಂದು ಟ್ರೀಟ್ಮೆಂಟ್ ಶುರುವಾಗುತ್ತೆ. ಟ್ರೀಟ್ಮೆಂಟ್ ಶುರುವಾದಾಗ ಆ ಟ್ರೀಟ್ಮೆಂಟಿಗೆ ಅದು ಬಗ್ಗೋ ಲಕ್ಷಣ ಕಾಣಿಸ್ತಿದ್ದಾಗ ಅದಕ್ಕೆ ದೊಡ್ಡ ಒಂದು ಸರ್ಜರಿ ಮಾಡಬೇಕು ಅಂತ ತೀರ್ಮಾನ ಆಗುತ್ತೆ. ಸರ್ಜರಿ ಕುತ್ತಿಗೆಯಿಂದ ನನ್ನ ಒಕ್ಕಳ ತನಕನೂ ಆಗುತ್ತೆ. ಅದು ತುಂಬ ದೊಡ್ಡ ಸರ್ಜರಿ. ಆಗ ಸುಮಾರು ಒಂದು 6-7 ಡಾಕ್ಟ್ರುಗಳ ಒಂದು ತಂಡ ಈ ದೊಡ್ಡ ಸರ್ಜರಿಯನ್ನು ಮಾಡುತ್ತೆ. ಆ ಸರ್ಜರಿಯನ್ನು ಮಾಡುವಾಗ ಅನ್ನನಾಳ ಪೂರ್ತ ತೆಗೆದು ಅದನ್ನು ಈ ಜಠರದಿಂದ ಅದು ಒಂದು ಇದು ಮಾಡಿ ಅದಕ್ಕೆ ಜಾಯಿಂಟ್ ಮಾಡಿ ಅದನ್ನು ಮಾಡ್ತಾರೆ. ಈ ಒಂದು ಅವಸ್ಥೆಯಲ್ಲಿ ಒಂದು ಕವಾಟ ಏನಿರುತ್ತೆ, ನಾವು ತಿಂದ ಆಹಾರ ಮೇಲಕ್ಕೆ ಬರ್ದಾ ಇರುವಂಥ, ವಾಪಸ್ ಬರ್ದಾ ಇರುವಂಥ ಕವಾಟವನ್ನು ಕೂಡ ತೆಗೆದಾಕಬೇಕಾಗತ್ತೆ. ಆ ಒಂದು ಸರ್ಜರಿ ಆದ ನಂತರ ಮತ್ತೆ ಒಂದು 3-4 ತಿಂಗಳುಗಳು ನನಗೆ ಟ್ರೀಟ್ಮೆಂಟು ಮುಂದುವರಿಯುತ್ತೆ. ಆ ನಂತರ 2011ನೇ ಇಸ್ವಿಯಲ್ಲಿ ನನ್ನನ್ನು ಇದು ಬಿಟ್ಟಾಗ ನಾನು ತಕ್ಷಣ ಒಂದು ತೀರ್ಮಾನ ತಗೊಳ್ತೀನಿ. ಆ ಡಾಕ್ಟ್ರುಗಳು ಹೇಳ್ತಾರೆ, ನೀವು ಪ್ರಕೃತಿಯ ಮಧ್ಯೆ ಇರೋದು ಒಳ್ಳೆಯದು ಅಂತ ಹೇಳಿದಾಗ ನನ್ನ ಈ ತೋಟದಲ್ಲೇ ಒಂದು ಸಣ್ಣ ಮನೆ ಕಟ್ಕೊಂಡು ನಾನು ಇಲ್ಲಿ ಬಂದು ವಾಸ ಮಾಡೋದಕ್ಕೆ ಶುರು ಮಾಡ್ತೀನಿ. ಯಾರೂ ನನ್ನ ಬದುಕಿನ ಬಗ್ಗೆ ಯಾರಿಗೂ ಅಂದರೆ ಸುಮ್ಮನೆ ಮೇಲ್ನೋಟಕ್ಕೆ ನನಗೆ ಹೇಳ್ತಾ ಇದ್ದರೆ ಹೊರತು ಯಾವುದು ಇದು ತುಂಬ ಬಾಳುತ್ತೆ, ಬಾಳಿಕೆ ಬರುತ್ತೆ ಅನ್ನುವಂಥ ಭರವಸೆ ಇಲ್ಲದೇ ಇತ್ತು. ಆದರೆ ಇವತ್ತಿನ ತನಕ ನಾನು 11 ವರ್ಷಗಳಿಂದ ಈ ತೋಟದ ಮಧ್ಯೆ, ಈ ಹಸಿರಿನ ಮಧ್ಯೆ ನಾನು ಏನಾದರೂ ಬದುಕಿದ್ದೀನಿ ಅಂತ ಹೇಳಿದ್ರೆ ಈ ಹಸಿರೇ ಅದಕ್ಕೆ ಕಾರಣ ಆಗುತ್ತೆ. ಇಲ್ಲಿ ಸಿಗುವಂತಹ ಔಷಧಿ ಗುಣಯುಕ್ತ ಗಾಳಿ ಮತ್ತು ಅತಿ ಯಥೇಚ್ಛವಾದ ಆಮ್ಲಜನಕ ನನಗೆ ಇಲ್ಲಿ ಸಿಕ್ಕಿ ನನ್ನ ಆರೋಗ್ಯನೂ ವೃದ್ಧಿಸ್ತಾ ಹೋಗುತ್ತೆ. ನಾನು ಇವತ್ತಿಗೂ ಮಲಗಲಿಕ್ಕೆ ಆಗ್ತಾಯಿಲ್ಲ. ಅದರನ್ನೂ ಕೂತೆ ಒಂದು ಸಣ್ಣ ಸಣ್ಣ ನಿದ್ದೆಗಳನ್ನ ತಗೊಂಡು ನಾನು ಇದನ್ನ ನಿರ್ವಹಿಸ್ಕೊಂಡು ಬಂದಿದ್ದೀನಿ. ಬಹಳ ಖುಷಿಯಿಂದ ಜೀವನವನ್ನು ಕಳೀತಾ ಇದ್ದೀನಿ. ನನ್ನ ಮನೆಯವರು ಸಹ ನನಗೆ ಅಷ್ಟೊಂದು ಬೆಂಬಲವನ್ನು ಕೊಟ್ಕೊಂಡು ನನ್ನ ಎಲ್ಲ ಹುಚ್ಚಾಟಗಳಿಗೂ ಅವರು ಒಂಥರ ಭುಜಬಲವನ್ನು ತುಂಬಿ ನನ್ನ ಜೊತೆ ಜೊತೆಗೆ ಬಂದು ಇಲ್ಲೇ ಅವರು ನನ್ನ ಜೊತೆ ವಾಸ ಮಾಡ್ತಾ ನನಗೆ ಒಂದು ಬೆಂಬಲವನ್ನು ಕೊಡ್ತಾ ನನ್ನ ಜೊತೆ ನಿನ್ನೆ ಸಂಸಾರ ಮಾಡಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನನ್ನ ಮನೆಯ ನನ್ನ ಶ್ರೀಮತಿ ಇರ್ಬೋದು, ನನ್ನ ಮಕ್ಕಳಿರ್ಬೋದು, ನನ್ನ ತಮ್ಮಂದಿರಿರ್ಬೋದು, ಎಲ್ರಿಗೂ ನನ್ನ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನ ಅವರಿಗೆ ತಿಳಿಸ್ತೇನೆ ನಾನು. ಇದು ನನ್ನ ಒಂದು ದುರಂತವಾದಂತಹ ಒಂದು ಪಾರ್ಟಾಗಿ ಇದ್ದರೆ ಕೂಡ ಅದನ್ನು ಕೂಡ ನಾವು ಪರಿಸರದ ಮಧ್ಯೆ ಇದ್ದಾಗ ಜಯಿಸಲಿಕ್ಕೆ ಆಗುತ್ತೆ ಅನ್ನೋ ಅಂತಹ ಒಂದು ಸಂದೇಶವನ್ನು ಈ ಒಂದು ಸಂದರ್ಭದಲ್ಲಿ ನಾನು ಇಡೀ ನಾಡಿಗೆ ಕೊಡಲಿಕ್ಕೆ ಇಷ್ಟ ಬೀಳ್ತೇನೆ.
KALACHANDANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.